Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. 18ನೇ ತಾರೀಕು ನಮಗೆ ಶನಿ ತ್ರಯೋದಶಿ ಕೂಡ, ಅಂದರೆ ಶನಿವಾರ ಬಂದಿರೋದ್ರಿಂದ ಧನತ್ರಯೋದಶಿ ಅಂತ ಕೂಡ ಹೇಳ್ತೀವಿ. ಮಹಾಲಕ್ಷ್ಮಿ ಹುಟ್ಟಿರುವಂಥ ದಿನ, ಧನ್ವಂತರಿ ಕೂಡ ಈ ದಿನವೇ ಹುಟ್ಟಿರುವಂಥದ್ದು. ಎಲ್ರಿಗೂ ಕೂಡ ದೇವಾನುದೇವತೆಗಳಿಗೆ ವೈದ್ಯೋ ನಾರಾಯಣ ಹರಿ ಅಂತ ನಾವು ಏನು ಹೇಳ್ತೀವಿ, ಆ ರೀತಿ ಧನ್ವಂತರಿಯನ್ನು ಎಷ್ಟೋ ಜನಕ್ಕೆ ತುಂಬಾ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅವರುಗಳು ಈ ದಿನ ನಂಬಿಕೆಯಿಂದ ಧನ್ವಂತರಿಯ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ಧನ್ವಂತರಿಯೇ ನಮಃ, ಓಂ ಧನ್ವಂತರಿಯೇ ನಮಃ ಅಂತ ಹೇಳಿದ್ರು ಕೂಡ ಸಾಕಾಗುತ್ತೆ. ನಂಬಿಕೆಯಿಂದ ಹೇಳ್ಕೊಳ್ಬೇಕು. ಕಾಯಿಲೆ ಕಸಾಲೆಗಳು ಇದ್ದಾಗ ಅದನ್ನು ನಾವು ಗುಣಪಡಿಸ್ಕೊಳ್ಬಹುದು, ತುಂಬಾ ಆರೋಗ್ಯವಾಗಿರಬಹುದು. ಯಾರಿಗೆ ಒಂದು ಭಯ ಅನ್ನೋದಿರುತ್ತೆ ನೋಡಿ, ಅವರುಗಳು ಆ ಮಂತ್ರವನ್ನು ಈ ದಿನ ಮುಖ್ಯವಾಗಿ ಪಠಣೆ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯನ್ನು ನಾವು ಈ ದಿನ ಆರಾಧನೆ ಮಾಡುವಂಥದ್ದು. ಯಾಕಂದರೆ ಕ್ಷೀರ ಸಮುದ್ರದಲ್ಲಿ ಆ ತಾಯಿ ಈ ದಿನ ಹುಟ್ಟಿ ಬಂದಿರುವಂಥ ವಿಶೇಷವಾದ ದಿನ ಆಗಿರೋದ್ರಿಂದ ಹೆಣ್ಮಕ್ಳು ಒಡವೆಗಳನ್ನ ಕಳ್ಕೊಂಡಿದ್ರೆ, ಗಿರ್ವಿ ಇಟ್ಟಿದ್ರೆ, ಹೊಸದಾಗಿ ತಗೊಳ್ಬೇಕು ಅನ್ನೋದಿದ್ರೆ ನಂಬಿಕೆಯಿಂದ ದೇವಿಯನ್ನು ಒಂದು ಮಂತ್ರಗಳ ಮುಖಾಂತರ ಕೇಳ್ಕೊಳ್ಬಹುದು, ಪಠಣೆ ಮಾಡಬಹುದು. ಆಡಂಬರದಿಂದ ಮಾಡಬೇಕು ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಇರುವಂಥವರು ಮಾಡ್ಕೊಳ್ತಾರೆ, ಇಲ್ಲದೆ ಇರುವಂಥವರು ನಾವು ತುಂಬ ಸರಳ ವಿಧಾನದಲ್ಲಿ ಮಾಡ್ಕೊಳ್ತೀವಿ. ದೇವರ ಕೃಪೆ ಅನುಗ್ರಹ ಇರೋದಿಲ್ವಾ ಅನ್ನೋದು ಕೆಲವೊಬ್ರಿಗೆ ಅನ್ನಿಸ್ತಾ ಇರುತ್ತೆ. ಆ ಥರ ಏನೂ ಇಲ್ಲ. ನಾವು ಭಕ್ತಿಯಿಂದ ಕೈ ಎತ್ತಿ ಮುಗಿದ್ರೂ ಕೂಡ ಆ ತಾಯಿ ಪ್ರಸನ್ನಗೊಳ್ತಾಳೆ. ನಂಬಿಕೆಯಿಂದ ಮಾಡಿದಾಗ ವಿಶೇಷವಾದ ಫಲಗಳು ಸಿಗುತ್ತೆ. ಇನ್ನು ಶನಿ ತ್ರಯೋದಶಿ ಹಾಗೂ ಧನ ತ್ರಯೋದಶಿ. ಧನ ತ್ರಯೋದಶಿ ಅಂದರೆ ತುಂಬ ಜನ ಬಾಯಿಂದ ಬಾಯಿ, ಮಾತಿಂದ ಮಾತು ಅನ್ನೋ ಥರ ಅದು ಯಾವ ರೀತಿ ಸ್ಪ್ರೆಡ್ ಆಗಿದೆ ಅಂದರೆ, ಚಿನ್ನವನ್ನು ತಗೊಂಡು ಬಂದುಬಿಡಬೇಕು, ತುಂಬಾ ಒಳ್ಳೆಯದು, ತಗೊಂಡು ಬರಲೇಬೇಕು ಅನ್ನೋ ಮಟ್ಟಕ್ಕೆ ಇರ್ತಾರೆ. ಅದು ಎಲ್ಲವೂ ಯಾವ ಥರನೂ ಇಲ್ಲ ಸ್ನೇಹಿತರೆ. ಚಿನ್ನ ತಗೊಂಡು ಬರಲೇಬೇಕು ಅನ್ನೋದು ಯಾವುದೇ ಒಂದು ಶಾಸ್ತ್ರಗಳಲ್ಲೂ ನಮಗಿಲ್ಲ. ಮುಖ್ಯವಾಗಿ ಹಬ್ಬ ಹರಿದಿನಗಳನ್ನು ಮಾಡುವಂಥದ್ದು ಸಂತೋಷವನ್ನು ಹಂಚೋದಕ್ಕೆ, ನಾವು ಸಂಬಂಧಗಳನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ, ನಂಬಿಕೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಮನಸ್ಸು ನೆಮ್ಮದಿಯಿಂದ ಇರೋದಕ್ಕೆ ಮಾಡಿಕೊಳ್ಳುವಂಥ ವಿಧಾನ ಇದಾಗಿರುತ್ತೆ. ಈಗ ಎಲ್ಲವೂ ಆಡಂಬರದಿಂದ ಆಗಿರೋದ್ರಿಂದ ನಾವೆಲ್ಲರೂ ಒಂದು ಆಡಂಬರದ ಜೀವನದ ಕಡೆಯೇ ತುಂಬ ಒಲವು ತೋರಿಸ್ತಾ ಇರುವಂಥದ್ದು. ಆ ಥರ ಮಾಡೋದಕ್ಕೆ ಮುಂಚೆ ನಾವು ಇರುವಷ್ಟರಲ್ಲೇ ನೆಮ್ಮದಿಯ ಪೂಜೆಗಳನ್ನು ಮಾಡಿಕೊಂಡ್ರೆ ಮಾತ್ರ ಬಹಳ ಒಳ್ಳೆಯದಾಗುತ್ತೆ. 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರದ ಬಗ್ಗೆ ತಿಳಿಸ್ತೀನಿ. ತುಂಬ ಜನ ಯಮದೀಪ ಹಚ್ಚಲೇಬೇಕು, ಇಲ್ಲಾಂದರೆ ಕೇಡು, ಅದು ಇದು ಅಂತೆಲ್ಲನೂ ಕೂಡ ಭಯ ಬಿದ್ದೋಗ್ಬಿಡ್ತಾರೆ. ಮೊದಲ ಕಾಲದಲ್ಲೆಲ್ಲ ನೀವು ಕೇಳಿರಬಹುದು, ನೋಡಿರಬಹುದು, ನಮ್ಗೆ ಈ ರೀತಿ ಇಷ್ಟೂ ದಿನಗಳು ಆಚರಣೆ ಮಾಡುವಂಥದ್ದು ಇರಲಿಲ್ಲ. ಯಮದೀಪ ಅನ್ನುವಂಥ ಹೆಸರು ಕೂಡ ತುಂಬ ಜನ ಕೇಳೇ ಇರೋದಿಲ್ಲ. ಆದರೆ ಈಗ ಮಾತ್ರ ಯಮದೀಪ ಹಚ್ಚಲೇಬೇಕು. ನೋಡಿ, ಸಿಂಪಲ್ಲಾಗೆ ಹೇಳ್ತಾ ಇದ್ದೀನಿ, 1 ರೂಪಾಯಿ ಕೂಡ ಖರ್ಚಿರೋದಿಲ್ಲ. ನಮ್ಮ ಮನೆಯ ಮುಂದೆ ಹೊಸ್ಲತ್ರ ನಾವು ದೀಪವನ್ನು ಹಚ್ಚುವಂಥದ್ದು. ಹೊಸ್ದಾಗೇ ತಗೊಂಡು ಬರಬೇಕು, ಅಕ್ಕಿ ಹಿಟ್ಟಿನಿಂದ ಹಚ್ಚಬೇಕು, ಗೋಧಿ ಹಿಟ್ಟಿನಿಂದ ಹಚ್ಚಬೇಕು, ಇದರಿಂದ ಅದರಿಂದ ಅಂತೆಲ್ಲ ಸಾಕಷ್ಟು ಭಯ ಪಟ್ಕೊಂಡು ಬಿಡ್ತಾರೆ. ನೀವು ಮಣ್ಣಿನ ದೀಪದಲ್ಲೇ ಹಚ್ಚಿ ನೋಡಿ, ನೀಟಾಗಿ ನಾವು ಕ್ಲೀನ್ ಮಾಡ್ಕೊಂಡಿರಬೇಕು. ಹೊಸ್ಲತ್ರ ಸ್ನಾನ ಮಾಡಿಕೊಂಡು, ಈ ದಿನ ಹೇಗಿದ್ರೂ ಸ್ನಾನ ಮಾಡ್ಕೊಂಡಿರ್ತಾರೆ. ಸ್ನಾನ ಮಾಡಿಕೊಂಡು ಸಂಜೆ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ, ಕ್ಲೀನಾಗಿ ಗುಡಿಸಿ ಒರೆಸಿ ನಾವು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೆ. 2 ದೀಪಗಳನ್ನು ತಗೊಳ್ಳಿ, ಇಲ್ಲಾಂದರೆ ಒಂದು ದೀಪ ತಗೊಂಡ್ರು ಸಾಕು. ದೀಪ ಎಳ್ಳೆಣ್ಣೆಯನ್ನು ಹಾಕಿಬಿಟ್ಟು ಹಚ್ಚಿಬಿಟ್ಟು ದಕ್ಷಿಣದ ಕಡೆ ಇರುವಂತೆ ನೋಡ್ಕೊಂಡು ಹಚ್ಚಿಬಿಟ್ಟಿದ್ದೆ. ಕೇಳ್ಕೊಳ್ಳಿ ಯಮನನ್ನು. ಯಾಕಂದರೆ ಮಕ್ಕಳು, ಸಂಸಾರ, ಒಂದು ದೊಡ್ಡೋರು ಚಿಕ್ಕೋರು ಎಲ್ಲರೂ ಇರ್ತಾರೆ, ಭಯ ಅನ್ನೋದು ಇರುತ್ತೆ. ಈ ಥರ ನಾವು ಕೇಳಿಕೊಂಡ್ರೆ ಸಾಕು. ಇಷ್ಟೇ ಸುಲಭವಾಗಿ ನಿಮ್ಮ ಮನೆಯಲ್ಲೇ ಏನಾದರೂ ದೀಪಗಳಿದ್ದರೆ ಅದನ್ನು ತೊಳೆದು ಇಟ್ಕೊಳ್ಳಿ. ಯಾಕಂದರೆ ಪರಿಸರದಲ್ಲಿ ಬಂದಿರುವಂಥದ್ದು, ಅಕ್ಲೆ ಮಣ್ಣಿನಿಂದ ಮಾಡಿರುವಂಥದ್ದು ಶುದ್ಧವಾಗಿ ಇರುತ್ತೆ. ತೊಳೆದು ನಾವು ಇಟ್ಕೊಂಡ್ರೆ ಸಾಕು. ಈಗ ಹಳೇದಿರೋದನ್ನು ಬಿಸಾಕ್ಬಿಡ್ಬೇಕು, ಹೊಸದನ್ನು ತಗೊಂಡು ಬರಬೇಕು. ಆ ಥರ ಏನು ಖರ್ಚುಗಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಭಕ್ತಿಯಿಂದ ನೀವು ಮನೆಯಲ್ಲಿರುವ ದೀಪಗಳನ್ನ ತಗೊಂಡು ಹಚ್ಚಿಬಿಟ್ಟು ಕೇಳ್ಕೊಳ್ಳಿ ಭಕ್ತಿಯಿಂದ, ಮಕ್ಕಳು ಸಂಸಾರ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ನಮಗೆ ಹೊಸ್ತಿಲ ಮೇಲೆ ಈ ವಸ್ತುಗಳನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಶುದ್ಧವಾದಂಥ ನೀರನ್ನು ತಗೊಂಡು ಅದರೊಳಗಡೆ ಸ್ವಲ್ಪ ಗಂಧದ ಪುಡಿ, ಅಷ್ಟಗಂಧ ಇದ್ದರೆ ಸ್ವಲ್ಪ ಗಂಧದ ಪುಡಿ ಹಾಕ್ಕೊಳ್ಳಿ. ಗಂಧದ ಪುಡಿ ಇಲ್ಲ ಅಂತ ಹೇಳಿದ್ರೆ ಅರಿಶಿಣವನ್ನು, ಅದ್ರ ಬದಲು ಅರಿಶಿಣವನ್ನು ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲಾಂದರೆ ಸಾಧಾರಣವಾದಂಥ ಒಂದು ಕರ್ಪೂರ ಅದಕ್ಕೆ ಹಾಕಿಬಿಟ್ಟಿದ್ದೆ. ನೀವು ನೀಟಾಗಿ ಸ್ವಲ್ಪ ಗಂಜಲವನ್ನು, ಹಸುವಿನ ಗಂಜಲವನ್ನು ಹಾಕ್ಕೊಳ್ಬೇಕು. ನಮಗೆ ಗಂಜಲ ಸಿಗಲಿಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಪನ್ನೀರು, ರೋಸ್ ವಾಟರ್ ಅಂತ ಏನು ಹೇಳ್ತೀವಿ ಅದಿದ್ದರೆ ಸ್ವಲ್ಪ ಹಾಕ್ಕೊಂಡು ಹೊಸ್ಲ ಮೇಲೆ ನೀವು ದೀಪಾರಾಧನೆ ಮಾಡೋದಕ್ಕೂ ಮುಂಚೆನೇ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಯಾಕಂದರೆ ಇದೆಲ್ಲವೂ ನಾವು ಹಾಕಿದಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ, ತುಂಬ ಶುದ್ಧವಾಗಿರುತ್ತೆ, ಮನೆಯಲ್ಲಿ ಪಾಸಿಟಿವ್ ವೈಬ್ರೇಷನ್ ಅನ್ನೋದು ಜಾಸ್ತಿ ಇರುತ್ತೆ. ಮನಸ್ಸಿಗೆ ಮುದವನ್ನು ನೀಡುವಂಥ ವಾತಾವರಣ ಸಂಜೆ ಸಮಯದಲ್ಲಿ. ಹಾಗೆ ನಮಗೆ ಶ್ರೀಮನ್ನಾರಾಯಣ ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ನಾವು ಕೇಳುವಂಥ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀವಲ್ವ, ತಾಯಿ ಬರ್ತಾಳೆ. ಇಷ್ಟು ಮಾಡ್ಕೊಳ್ಳಿ ಸಾಕು, ಎಲ್ರಿಗೂ ಒಳ್ಳೆಯದಾಗಲಿ.